ಈ ಮೂರು ದಿನಗಳಲ್ಲಿ ನೀವು ಗೃಹ ಪ್ರವೇಶವನ್ನ ಮಾಡಲೇಬಾರದು. ಗೃಹ ಪ್ರವೇಶದ ನಂತರ ಇದನ್ನ ಸಿಂಪಡಿಸಿ ಜೀವನದಲ್ಲಿ ಹಣಕ್ಕೆ ಕೊರತೆ ಇರೋದಿಲ್ಲ. ಹೌದು, ತಮ್ಮದೇ ಆದ ಸುಂದರವಾದ ಮನೆಯನ್ನ ಕಟ್ಟೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಆ ಕನಸು ರೆಕ್ಕೆಯನ್ನ ಕಟ್ಕೊಂಡು ಹಾರಾಡೋದು ಮನೆಯನ್ನ ಕಟ್ಟಿ ಅದರ ಗೃಹ ಪ್ರವೇಶವನ್ನ ಮಾಡುವ ಶುಭ ಸಮಯವಾಗಿದೆ. ಮನೆಯನ್ನ ಕಟ್ಟಿ ಗೃಹ ಪ್ರವೇಶವನ್ನ ಮಾಡೋದು ಹೊಸ ಜೀವನದ ಆರಂಭವನ್ನ ಸೂಚಿಸುತ್ತದೆ. ಗೃಹ ಪ್ರವೇಶ ಅನ್ನೋದು ಮನೆಯಲ್ಲಿ ಮಗು ಹುಟ್ಟಿದಷ್ಟೇ ಸಂತಸ ಸಡಗರವನ್ನ ತರುವ ಗಳಿಗೆಯಾಗಿದೆ. ಗೃಹ ಪ್ರವೇಶದ ಸಮಯದಲ್ಲಿ ಮನೆಯ ತುಂಬ ಸಂತೋಷವೇ ತುಂಬಿಕೊಂಡಿರುತ್ತದೆ. ಗೃಹ ಪ್ರವೇಶವನ್ನ ಮಾಡುವಾಗ ಶುಭ ಗಳಿಗೆ ಮುಹೂರ್ತವನ್ನ ಸರಿಯಾಗಿ ಲೆಕ್ಕ ಹಾಕಿ ಮಾಡಲಾಗ್ತದೆ. ಯಾಕಂದ್ರೆ ಕುಟುಂಬದ ಪ್ರತಿಯೊಬ್ಬನ ಜೀವನದ ಮೂಲ ಈ ಮನೆಯನ್ನ ಆಧರಿಸಿರುತ್ತದೆ. ಮನೆಯಲ್ಲಿ ವಾಸಿಸುವವರ ಪ್ರಗತಿ, ಏಳಿಗೆ, ಅಳಿವು, ಉಳಿವು ಎಲ್ಲವೂ ಮನೆಯೇ ನಿರ್ಧರಿಸುತ್ತದೆ. ಈ ಕಾರಣಕ್ಕಾಗಿ ಶುಭ ಹಾಗೂ ಮಂಗಳಕರ ದಿನದಂದು ಗೃಹ ಪ್ರವೇಶವನ್ನ ಮಾಡಲಾಗ್ತದೆ. ಶಾಸ್ತ್ರದ ಪ್ರಕಾರ ನಾವು ಯಾವ ದಿನ ಗೃಹ ಪ್ರವೇಶವನ್ನ ಮಾಡಬಾರದು ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಹಿಂದೂ ಧರ್ಮದ ಮತ್ತು ಹಿರಿಯರ ಆಚಾರ ವಿಚಾರ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಹೌದು, ಈ ದಿನಗಳಲ್ಲಿ ಗೃಹ ಪ್ರವೇಶವನ್ನ ಮಾಡದಿರಿ. ಶುಭ ದಿನಗಳನ್ನ ಲೆಕ್ಕ ಹಾಕೊಂಡು ಗೃಹ ಪ್ರವೇಶವನ್ನ ಮಾಡಬೇಕಾಗ್ತದೆ. ಕೆಲವೊಂದು ಅಶುಭ ದಿನಗಳಲ್ಲಿ ನಾವು ಗೃಹ ಪ್ರವೇಶವನ್ನ ಮಾಡಬಾರದು ಎನ್ನುವ ನಂಬಿಕೆ ಇದೆ. ಶಾಸ್ತ್ರದಲ್ಲಿನ ನಂಬಿಕೆಯ ಪ್ರಕಾರ ಭಾನುವಾರ, ಮಂಗಳವಾರ ಮತ್ತು ಶನಿವಾರದ ದಿನದಂದು ಗೃಹ ಪ್ರವೇಶವನ್ನ ಮಾಡುವುದನ್ನ ಕಡ್ಡಾಯವಾಗಿ ತಪ್ಪಿಸಬೇಕು. ಈ ದಿನಗಳಲ್ಲಿ ಗೃಹ ಪ್ರವೇಶ ಮಾಡುವುದನ್ನ ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಈ ದಿನಗಳಲ್ಲಿ ಮನೆ ಪ್ರವೇಶಿಸೋದ್ರಿಂದ ಮನೆಯಲ್ಲಿ ಅಶಾಂತಿ ಮತ್ತು ದುಃಖ ಹೆಚ್ಚಾಗ್ತದೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಈ ದಿನಗಳಲ್ಲಿ ನೀವು ಗೃಹ ಪ್ರವೇಶವನ್ನ ಮಾಡದಿರಿ. ಈ ದಿನಗಳಲ್ಲಿ ಮಾತ್ರವಲ್ಲದೆ ತಿಥಿಯನ್ನ ಕೂಡ ಲೆಕ್ಕಾಚಾರ ಮಾಡಿ ಗೃಹ ಪ್ರವೇಶವನ್ನ ಮಾಡಬೇಕು ಅನ್ನುವ ನಿಯಮ ಇದೆ. ಕೆಲವೊಂದು ತಿಥಿಗಳಲ್ಲಿ ಗೃಹ ಪ್ರವೇಶ ಮಾಡೋದ್ರಿಂದಲೂ ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತದೆ. ಚತುರ್ಥಿ, ನವಮಿ ಮತ್ತು ಚತುರ್ದಶಿಯ ದಿನದಂದು ಗೃಹ ಪ್ರವೇಶವನ್ನು ಮಾಡುವುದು ಸೂಕ್ತವಲ್ಲವೆಂದು ಪರಿಗಣಿಸಲಾಗ್ತದೆ. ಈ ಅಶುಭ ತಿಥಿಯಲ್ಲಿ ಗೃಹ ಪ್ರವೇಶ ಮಾಡೋದ್ರಿಂದ ಮನೆಯ ವಾತಾವರಣದಲ್ಲಿ ನಕಾರಾತ್ಮಕ ಶಕ್ತಿ ಸೇರಿಕೊಳ್ಳಬಹುದು. ಇದು ಮನೆ ಹಾಗೂ ಆ ಮನೆಯಲ್ಲಿನ ಸದಸ್ಯರ ಜೀವನದಲ್ಲಿ ಬಿರುಗಾಳಿಯನ್ನ ಸೃಷ್ಟಿಸುವ ಸಾಧ್ಯತೆ ಇರ್ತದೆ. ಇದಲ್ಲದೆ ದೀಪಾವಳಿಯ ನಂತರ ಮತ್ತು ಹೋಳಿ ಹಬ್ಬಕ್ಕೂ ಮುನ್ನ ಗೃಹ ಪ್ರವೇಶವನ್ನ ಮಾಡಬಾರದು ಅಂತ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಈ ಹಬ್ಬಗಳ ನಡುವೆ ಬರುವ ಸಮಯದಲ್ಲಿ ಗೃಹ ಪ್ರವೇಶವನ್ನ ಮಾಡೋದು ಉತ್ತಮವಲ್ಲ ಎಂದು ಪರಿಗಣಿಸಲಾಗ್ತದೆ. ಈ ಸಮಯದಲ್ಲಿ ಹೊಸ ಬದಲಾವಣೆಗಳನ್ನ ಮಾಡೋದು ಅಥವಾ ಮನೆ ಪ್ರವೇಶಿಸೋದು ಸಕಾರಾತ್ಮಕ ಫಲಿತಾಂಶಗಳನ್ನ ನೀಡುವ ಬದಲು ನಕಾರಾತ್ಮಕ ಪರಿಣಾಮಗಳನ್ನು ನೀಡುತ್ತದೆ. ಇದಲ್ಲದೆ ಗೃಹ ಪ್ರವೇಶದ ಸಮಯದಲ್ಲಿ ಮೊದಲು ಇವರು ಪ್ರವೇಶಿಸಬೇಕು. ಹೌದು, ಗೃಹ ಪ್ರವೇಶದ ಸಮಯದಲ್ಲಿ ಪುರುಷನಾದವನು ಮೊದಲು ಮನೆಯನ್ನ ಪ್ರವೇಶಿಸಬಾರದು ಎನ್ನುವ ನಿಯಮ ಇದೆ. ಹೊಸ ಮನೆಯನ್ನ ಮೊದಲು ಮಹಿಳೆ ಅಥವಾ ಸ್ತ್ರೀ ಪ್ರವೇಶಿಸಬೇಕೆಂಬುದು ನಿಯಮ.
ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ಉಳಿಬೇಕಾದ್ರೆ ಮಹಿಳೆ ಮೊದಲು ಆ ಮನೆಯನ್ನ ಪ್ರವೇಶಿಸಬೇಕು. ಹಿಂದೂ ಸಂಪ್ರದಾಯದ ಪ್ರಕಾರ ಮಹಿಳೆಯು ಮನೆಯ ಲಕ್ಷ್ಮಿ ರೂಪವಾಗಿರ್ತಾಳೆ. ಹಾಗಾಗಿ ಮೊದಲು ಮಹಿಳೆಯರಿಂದ ಮನೆಯನ್ನ ಪ್ರವೇಶ ಮಾಡುವಂತೆ ಮಾಡಲಾಗ್ತದೆ. ಇನ್ನು ಗೃಹ ಪ್ರವೇಶ ಪೂಜೆಯನ್ನು ಮಾಡಿದ ನಂತರ ಮನೆಯಲ್ಲಿ ಇದನ್ನ ಸಿಂಪಡಿಸಬೇಕು. ಹೌದು, ಗೃಹ ಪ್ರವೇಶ ಪೂಜೆಯನ್ನ ಮಾಡಿದ ನಂತರ ಮನೆಯ ಮಾಲೀಕನು ಇಡೀ ಮನೆಯಲ್ಲಿ ಗಂಗಾ ಜಲವನ್ನ ಸಿಂಪಡಿಸಬೇಕು. ಈ ರೀತಿ ಮಾಡೋದ್ರಿಂದ ಮನೆಯ ಪ್ರತಿಯೊಂದು ಮೂಲೆಯಲ್ಲೂ ಧನಾತ್ಮಕ ಶಕ್ತಿಯ ಸಂಚಾರ ಹೆಚ್ಚಾಗ್ತದೆ. ನಕಾರಾತ್ಮಕ ಶಕ್ತಿಯು ಆ ಸ್ಥಳದಿಂದ ದೂರ ಉಳಿತದೆ. ಇದಾದ ಬಳಿಕ ಮನೆಯ ಮಹಿಳೆ ನೀರು ತುಂಬಿದ ಕಳಶವನ್ನ ಹಿಡಿದುಕೊಂಡು ಹೂವನ್ನ ಸುರಿಸುತ್ತಾ ಮನೆಯ ಸುತ್ತಲೂ ಸುತ್ತಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀದೇವಿಯು ವಾಸವಾಗಿರ್ತಾಳೆ ಎನ್ನುವ ನಂಬಿಕೆ ಇದೆ. ಧನ್ಯವಾದಗಳು.